ಅದೆರಡನ್ನೂ ಸಹ ಬಗೆಹರಿಸಿದ್ದಾರೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಇನ್ನು ಅವರಿಂದ ಬಹಳ ನಿರೀಕ್ಷೆ ಇದೆ ನಮಗೆ. ಹೀಗಾಗಿ ಅವ್ರ ಕೈಗಳನ್ನ ಬಲಪಡಿಸಬೇಕು. ಈ ರಸ್ತೆ ರೋಡ್ ಶೋನಲ್ಲಿ ಬರ್ತಾ ಇದ್ದಾರೆ ಸಾಹೇಬರು, ಎಲ್ಲರೂ ಸಹ ಸ್ವಾಗತವನ್ನು ಕೋರಬೇಕು. ಈ ಹಸ್ತದ ಗುರುತಿಗೆ ಮತ ನೀಡುವ ಮೂಲಕ ನರೇಂದ್ರ ಸ್ವಾಮಿ ಅವರ ಕೈಯನ್ನು ಬಲಪಡಿಸಬೇಕು. ಎಲ್ಲ ಹಿಂದೆ ಇರೋರೆಲ್ಲ ಮುಂದೆ ಹೋಗಿ, ಸ್ವಲ್ಪ ಮುಂದೆ ಹೋಗಿ. ಎಲ್ಲ ನಮ್ಮ ಮುಖಂಡರುಗಳು ದಾರಿ ಮಾಡ್ಕೊಳ್ಳಿ. ಮುಂದೆ ಇರೋರು ನಮ್ಮ ಲೀಡರ್ಗಳು ಎಲ್ಲ ಸಾರ್ವಜನಿಕರು ದಾರಿ ಮಾಡ್ಕೊಳ್ಳಿ ಮುಂದೆ ಇರ್ತಕ್ಕಂಥವ್ರು. ಮತದಾರರಲ್ಲಿ ಮನವಿ, ನಿಮ್ಮ ಅಮೂಲ್ಯವಾದ ಮತವನ್ನ ಹಸ್ತದ ಗುರುತಿಗೆ ನೀಡುವ ಮೂಲಕ. ಆವಾಗಲೂ ಪಂಚಾಯತಿಯವರು ಅದನ್ನು ನಡೆಸ್ಕೊಳ್ಳಿಲ್ಲ. ಇವತ್ತು ಕಾವೇರಿಯ ಕುಡಿಯುವ ನೀರನ್ನ ನಮ್ಮ ಗ್ರಾಮದ ಎರಡು ಬೇಡಿಕೆಗಳಾಗಿದ್ದಂತ ನೀರಾವರಿ ಯೋಜನೆಗಳು ಮತ್ತು ರಸ್ತೆ ಅಗಲೀಕರಣ ಎರಡೂ ಸಹ ಒಂದು ಐವತ್ತು ವರ್ಷಗಳ ಸಮಸ್ಯೆ ಇತ್ತು. ಅದೆರಡನ್ನೂ ಸಹ ಬಗೆಹರಿಸಿದ್ದಾರೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಇನ್ನು ಅವರಿಂದ ಬಹಳ.
ನರೇಂದ್ರ ಸ್ವಾಮಿ ಅವರು ಈ ದಿವಸ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂತಹ ಸ್ಟಾರ್ ಚಂದ್ರು ಅವರ ಪರವಾಗಿ ಮತಯಾಚನೆ ಮಾಡಲು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಈ ಕ್ಷೇತ್ರದ ಶಕ್ತಿಯನ್ನು ತಾವು ಅರಿತಿದ್ದೀರಾ. ಈಗಾಗಲೇ ಹಲವಾರು ಜನಪರ ಯೋಜನೆಗಳನ್ನ ಈ ಬಿಜಿಪುರ ಹೋಬಳಿಯಲ್ಲಿ ಪ್ರತಿ ಗ್ರಾಮ
ತಿಕ್ಕೊಂಡ ಜನ ಉಂಡು ಮಾರ ಎಡ್ಡೆ. ಕೋಡೆ ದರ್ಶನ್ ಬತ್ತಿನ ಪವರ್ಗ.
ತಮ್ಮ ಕುಂದುಕೊರತೆ ಇರ್ತಕ್ಕಂಥ ನಿದರ್ಶನ ಹಾಗೂ ವಸತಿ ಗೃಹಗಳು, ಕುಡಿಯ ನೀರಿನ ಯೋಜನೆ, ಏತ ನೀರಾವರಿ ಯೋಜನೆ ಹಾಗೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಬೆಳಕೋಡಿ ಗ್ರಾಮಕ್ಕೆ ಒದಗಿಸಿಕೊಟ್ಟಂತಹ ನಮ್ಮ ನಾಯಕರಾದಂತಹ ನರೇಂದ್ರ ಸ್ವಾಮಿ ಅವರನ್ನ ಈ ಚುನಾವಣೆಯಲ್ಲಿ ಕೈಬಲಪಡಿಸುವ ಮುಖಾಂತರ ಸುಮಾರು ನಿರುದ್ಯೋಗಿಗಳಿಗೆ ಅವರ ಚಿಂತನೆಯಲ್ಲಿ ಈಗಾಗಲೇ ಜವನಗಡಿ ಗುಡ್ಡದ ಬಳಿಯಲ್ಲಿ ಸುಮಾರು ಮುನ್ನೂರಿಂದ ನಾನೂರು ಎಕರೆಯನ್ನ ವಶಕ್ಕೆ ಪಡೆದು ಇಂದಿನ ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನ ಕಲ್ಪಿಸಿಕೊಳ್ಳಿಕ್ಕೆ ಸಂಕಲ್ಪ ಮಾಡಿರ್ತಕ್ಕಂಥ ನಮ್ಮ ನಾಯಕರಾದಂತಹ ನರೇಂದ್ರ ಸ್ವಾಮಿ ಅವ್ರನ್ನ ಕೈ ಬಲಪಡಿಸುವುದರ ಮುಖಾಂತರ ತಮ್ಮ ಉದ್ಯೋಗ ಮಕ್ಕಳಿಗೆ ಒಂದು ಉದ್ಯೋಗ ಅವಕಾಶನ ಕೊಡಬೇಕು ಅನ್ನೋ ಪರಿಕಲ್ಪನೆಯನ್ನ ನಮ್ಮ ನಾಯಕರಾದಂತಹ ನರೇಂದ್ರ ಸ್ವಾಮಿ ಅವರು ಇಟ್ಕೊಂಡಿದ್ದಾರೆ.
ಯಾವತ್ತ ಬ್ರೋ ಫೋನ್?
ಅವ್ರ ಜೊತೆಲಿ ಈ ಬಾರಿ ಈ ಚುನಾವಣೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವರು ಕೈ ಬಲಪಡಿಸಿ ಅವರ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂತಹ ಸ್ಟಾರ್ ಚಂದ್ರು ಅವರಿಗೆ ಅಭೂತಪೂರ್ವ ಮುನ್ನಡೆಯನ್ನ ನಮ್ಮ ಗ್ರಾಮದಲ್ಲಿ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇವೆ. ಅವರ ಅಭಿವೃದ್ಧಿಯನ್ನು ಮೆಚ್ಚಿ ಈಗಾಗಲೇ ಹಲವಾರು ಪಕ್ಷದ ನಾಯಕರುಗಳು ನಮ್ಮ ನರೇಂದ್ರ ಸ್ವಾಮಿ ಅವರ ನಾಯಕತ್ವದಡಿಯಲ್ಲಿ ಪಕ್ಷ ತ್ಯಾಗ ಮಾಡಿ ನಮ್ಮ ಪಕ್ಷಕ್ಕೆ ಅವರ ಪ್ರಗತಿಯನ್ನ, ಅವರ ಅಭಿವೃದ್ಧಿಯನ್ನ ಹಾಗೂ ಅವರ ಚಿಂತನೆಯನ್ನ ಒಪ್ಪಿ ಹಲವಾರು ಮುಖಂಡರುಗಳು ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದರಂತೆ ನಮ್ಮ ನಾಯಕರು ಈ ಕ್ಷೇತ್ರದ ಬಗ್ಗೆ ಸದಾ ಕಾಳಜಿಯನ್ನ ಇಟ್ಕೊಂಡು ಜನರ ಪರವಾಗಿ, ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಎಲ್ಲ ಸಮಾಜದ ಸಮ- ಸಮಬಾಳು ಸಮಪಾಲು ಅನ್ನೋ ಯಶಸ್ಸಿನ ಸೂತ್ರದಡಿಯಲ್ಲಿ ಕೆಲಸ ಮಾಡ್ತಾ ನಮ್ಮ ಸರ್ಕಾರದ ಎಲ್ಲ ಯೋಜನೆಗಳನ್ನ ಕ್ಷೇತ್ರಕ್ಕೆ ಸಮರ್ಪಕವಾಗಿ ಬಳಕೆ ಮಾಡ್ತಾ ಈ ಕ್ಷೇತ್ರವನ್ನ ಮುನ್ನಡೆಸ್ತಾ ಇದ್ದಾರೆ. ಅಂತ ನಾಯಕರು ಇವತ್ತು ತಮ್ಮ ಮುಂದೆ ನಮ್ಮ
ವಿದ್ಯೆಯ ಆಧಾರದ ಮೇಲೆ ಡಿಗ್ರಿ ಪಡೆದಿರ್ಲಿ ಅಥವಾ ಡಿಪ್ಲೊಮಾ ಪಡೆದಿರ್ಲಿ, ಅಪ್ರೆಂಟಿಸ್ ಟ್ರೈನಿಂಗ್ ಅಂದ್ರೆ ಮೊದಲು ಅವ್ರಿಗೆ ತರಬೇತಿಯನ್ನು ಕೊಟ್ಟು ತರಬೇತಿ ಅವಧಿನಲ್ಲೂ ಅವ್ರಿಗೆ ನಿರ್ದಿಷ್ಟವಾದಂತ ವೇತನ.
ಸ್ಟಾರ್ ಚಂದ್ರು ಅವರು ಮತಯಾಚನೆಗೆ ಆಗಮಿಸಿದ್ದಾರೆ. ಅವರಿಗೆ ಎಲ್ಲರೂ ಸಹ ಸ್ವಾಗತವನ್ನ ಅದ್ದೂರಿಯಾಗಿ ಕೋರಿದ್ದೀವಿ.